ಉಡುಪಿ ಜಿಲ್ಲೆ ಶಿರ್ವಾಪಾದೂರು ಹೊಸಬೆಟ್ಟಿನ ಜ್ಯೋತಿಷ್ಯ ರತ್ನ ಧರ್ಮರಾಜ ಇಂದ್ರ ಹಾಗೂ ಚಾರಿತ್ರಮತಿ ಅಮ್ಮನವರ ನಾಲ್ಕನೇ ಪುತ್ರಿಯಾಗಿ ಇಪ್ಪತ್ತು ಮೂರು ಸಾವಿರದ ಒಂಬೈನೂರ ಅರವತ್ತೈದರಂದು ಜನಿಸಿದರು. ಪ್ರಾಥಮಿಕ, ಪ್ರೌಢ, ಕಾಲೇಜು ಶಿಕ್ಷಣವನ್ನು ಶಿರ್ವಾದ ಸಂತ ಮರಿಯಾ ಕಾಲೇಜಿನಲ್ಲಿ ಪೂರೈಸಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಉಜಿರೆಯ ಜನಾರ್ದನ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ಸೇವೆಯನ್ನು ಸಲ್ಲಿಸಿದಂತಹ ಎಂ ಪ್ರಸನ್ನಕುಮಾರ್ ಇವರನ್ನ ವಿವಾಹವಾದರು. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಆಸಕ್ತಿ ಇರುವ ಕಾರಣ ಉಜಿರೆ ಜೇಸಿಸ್, ಜೈನ್ ಮಿಲಾನ್ ಮಹಿಳಾ ಸಂಘಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಧಾರ್ಮಿಕ ಕಾರ್ಯದಲ್ಲೂ ತೊಡಗಿಸಿಕೊಂಡಿರುತ್ತಾರೆ. ತದನಂತರ ಇವರ ಪತಿಯವರ ಪ್ರೇರಣೆಯಿಂದ ಎರಡು ಸಾವಿರದ ಇಸವಿಯಲ್ಲಿ ಮಂಗಳೂರಿನಲ್ಲಿ ಇಂದಿರಾ ಗಾಂಧಿ ಬಿಎಡ್ ಕಾಲೇಜಿನಲ್ಲಿ ಬಿಎಡ್ ಪದವಿಯನ್ನು ಪಡೆದು ನಂತರ ಮೈಸೂರು ಯೂನಿವರ್ಸಿಟಿಯಿಂದ ಹಿಂದಿ ಎಂಎ ಪದವಿಯನ್ನು ಪಡೆದರು. ಎರಡು ಸಾವಿರದ ಒಂದರಲ್ಲಿ ಉಜಿರೆಯ ಜನಾರ್ದನ ಶಾಲೆಯಲ್ಲಿ ಒಂದು ವರ್ಷ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸಿ ನಂತರ ಎರಡು ಸಾವಿರದ ಎರಡರಲ್ಲಿ ಉಜಿರೆ ಸೆಕೆಂಡರಿ ಶಾಲೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ನೇಮಕಗೊಂಡು ಎರಡು ಸಾವಿರದ ಎಂಟರಿಂದ Belal ಹೈಸ್ಕೂಲಿನಲ್ಲಿ ಸೇವೆಯನ್ನ ಮುಂದುವರಿಸಿ ಒಟ್ಟು ಇಪ್ಪತ್ತ್ಮೂರು ವರ್ಷಗಳ ಸೇವೆಯನ್ನ ಸಲ್ಲಿಸಿರುತ್ತಾರೆ. ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಆಸಕ್ತಿ ಇರುವ ಕಾರಣ ತನ್ನ ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧೆಗಳು ಹಾಗೂ ನೃತ್ಯಗಳಿಗೆ ತರಬೇತಿಯನ್ನ ನೀಡಿರುತ್ತಾರೆ. ಬೆಳ್ತಂಗಡಿ ತಾಲೂಕು ಹಿಂದಿ ಶಿಕ್ಷಕರ ವೇದಿಕೆಯಲ್ಲಿ ಹಿಂದಿ ಸಂಪನ್ಮೂಲ ಶಿಕ್ಷಕಿಯಾಗಿ ತರಬೇತಿಯನ್ನ ನೀಡಿರುತ್ತಾರೆ. ಶಾಲಾ ವಿದ್ಯಾರ್ಥಿಗಳು ಪಬ್ಲಿಕ್ ಪರೀಕ್ಷೆಯಲ್ಲಿ ಹಿಂದಿ ಅಧಿಕ ಅಂಕ ಗಳಿಸಲು ಸದಾ ಹುರಿದುಂಬಿಸುತ್ತಾರೆ. ಇವರಿಗೆ ಇಬ್ಬರು ಸುಪುತ್ರಿಯರು. ದೊಡ್ಡ ಮಗಳು ರಕ್ಷಿತಾ ಬೆಂಗಳೂರಿನ ಮಿತ್ರ ಅಕಾಡೆಮಿಯಲ್ಲಿ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಅಳಿಯ ಶ್ರೇಯಸ್ ಕುಮಾರ್ ಬೆಂಗಳೂರಿನ ಎಚ್ ಸಿ ಎಲ್ ಟೆಕ್ನಾಲಜೀಸ್ನಲ್ಲಿ ಇಂಜಿನಿಯರಿಂಗ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಎರಡನೇ ಸುಪುತ್ರಿ ಪ್ರತೀಕ್ಷಾ ಬೆಂಗಳೂರಿನ ಹೋಲಿ ಸ್ಪಿರಿಟ್ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಅಳಿಯ ರತ್ನಕೀರ್ತಿ ಪಾಟೀಲ್ ಬೆಂಗಳೂರಿನ ಡೆಲಿಗೆಂಟ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ರಿಹಾಂಶ್, ಅಹನಾ, ಶಮಂತ್ ಮುದ್ದು ಮೊಮ್ಮಕ್ಕಳು ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು ಆ ದೈವದ ನೇನೆ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಎಲ್ಲಿಂದ ಬಂದ್ರಿ? ಎಕ್ಸಾಮ್ ಇಂದ. ಎಲ್ಲರೂ ಇದ್ದೀರಾ ಟೆಂತವರು? ಕೆಲವು ನೈತಿಕಗಳು ಕಾಣ್ತವೆ.
ಹೇ ಶಾರದೆ.
ಏ ಪ್ರಣಯ ರಾಜ ನೋಡುದಲ್ವಾ ಹಾರ? ಅಯ್ಯಯ್ಯ ಶ್ಯೆ.
ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಗುಂಚಾರತಿ. ಪ್ರತಿಯೊಂದರಲ್ಲೂ ಪವನಾಣತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ.
ಅದೆಷ್ಟ? ಅದೇ.
ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.